ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ತಿಳಿಸ್ತಕ್ಕಂಥ ಗಿಡಮೂಲಿಕೆ ಅಥವಾ ಔಷಧಿಗಳು ನಿಮಗೆ ದೊರೆಯದೇ ಇರತಕ್ಕಂಥ ಪಕ್ಷದಲ್ಲಿ ಮೇಲೆ ಕಾಣ್ತಕ್ಕಂಥ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಿ ಹೇಳಿದರೆ ದೇಶದ ಎಲ್ಲ ರಾಜ್ಯಗಳಿಗೂ ಕೊರಿಯರ್ ಮೂಲಕ ನಾವು ಕಳಿಸ್ಕೊಡ್ತೀವಿ. ದಯಮಾಡಿ ಸಿಗದೇ ಇರತಕ್ಕಂಥ ಪಕ್ಷದಲ್ಲಿ ಕರೆ ಮಾಡಿ.
ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆಲ್ಲರಿಗೂ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ದಿವಸ ಒಂದು ವಿಶೇಷವಾದ ವಿಷಯದ ಬಗ್ಗೆ ನಾನು ಹೇಳುವ ಬಯಸ್ತಾ ಇದ್ದೀನಿ. ವಿಷಯ ಏನಂತಂದರೆ ವಾತ ಪಿತ್ತ ಕಫ. ಸ್ನೇಹಿತರೆ, ವಾತ ಪಿತ್ತ ಕಫದಿಂದ ಬರ್ತಕ್ಕಂಥ ಅನೇಕ ಸಮಸ್ಯೆಗಳು ನಾವು ಪ್ರತಿ ದಿವಸ ಎದುರಿಸ್ತಾ ಇದ್ದೀವಿ. ಅಜೀರ್ಣ ಸಮಸ್ಯೆ ದೇಹದಲ್ಲಿ ಉಂಟಾದಾಗ ಏನಾಗುತ್ತೆ ಅಂತಂದರೆ ದೇಹದಲ್ಲಿ ಅನೇಕ ಕಾಯಿಲೆಗಳು ಶುರುವಾಗ್ತವೆ. ಅಜೀರ್ಣ ಸಮಸ್ಯೆ ಅಂತ ಅಂದರೆ ಮಲಬದ್ಧತೆ ಶುರುವಾಗುತ್ತೆ, ಊಟ ಸೇರದೇ ಇರೋವಂಥದ್ದು ಶುರುವಾಗುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಶುರುವಾಗುತ್ತೆ. ಆ ಗ್ಯಾಸ್ಟ್ರಿಕ್ ಸಮಸ್ಯೆ ಶುರುವಾದ್ಮೇಲೆ ಏನಾಗುತ್ತೆ ಅಂತಂದರೆ ಹೊಟ್ಟೆನಲ್ಲಿ ಹೊಲ್ಸು ಜಾಸ್ತಿ ಆಗುತ್ತೆ. ದೊಡ್ಡ ಕರಳು ಮತ್ತು ಸಣ್ಣ ಕರಳಿನಲ್ಲಿ ಹೊಲ್ಸು ಜಾಸ್ತಿ ಆದಾಗ ಏನಾಗುತ್ತೆ ಅಂತಂದರೆ ಆ ಪ್ರತಿ ದಿವಸ ಸೇರ್ತಕ್ಕಂಥ ಹೊಲಸು ಮತ್ತು ಬ್ಯಾಕ್ಟೀರಿಯಾದಿಂದ ಏನಾಗುತ್ತೆ ಅಂತಂದರೆ ರಕ್ತ ಅಶುದ್ಧವಾಗ್ತಾ ಹೋಗುತ್ತೆ. ಈ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಒಂದೇ ಮಾರ್ಗ ಅಂತಂದರೆ ವಾತ ಪಿತ್ತ ಕಫ. ಇದನ್ನು ಸರಿಯಾದ ರೀತಿಯಲ್ಲಿ ನಮ್ಮ ದೇಹದಲ್ಲಿ ಬ್ಯಾಲೆನ್ಸ್ ಮಾಡಬೇಕು. ಇದು ಬ್ಯಾಲೆನ್ಸ್ ಆಗಿಲ್ಲ ಅಂದರೆ ಮಾತ್ರ ಅನೇಕ ರೋಗಗಳಿಗೆ ದೇಹ ತುತ್ತಾಗುತ್ತೆ, ಅನೇಕ ಕಾಯಿಲೆಗಳಿಗೆ ಔಷಧಿಯನ್ನು ನಾವು ತಿನ್ನಬೇಕಾಗತ್ತೆ ಸ್ನೇಹಿತರೆ. ಇದನ್ನು ಶುದ್ಧ ಮಾಡ್ಕೊಳ್ಳೋದಕ್ಕೆ ಬಂದಿರತಕ್ಕಂಥ ನಲವತ್ತು ಪಿತ್ತ ದೋಷಗಳನ್ನು ಶುದ್ಧ ಮಾಡೋದಕ್ಕೆ ನಾವು ಯಾವ ಒಂದು ಪದ್ಧತಿಯನ್ನು ಅನುಸರಿಸಬೇಕು ಅಂತಂದರೆ ಬಸ್ತಿ ಬಸ್ತಿ ಅಂತಕ್ಕಂಥ ಒಂದು ಪದ್ಧತಿಯನ್ನು ಅನುಸರಿಸಬೇಕಾಗತ್ತೆ. ಬಸ್ತಿ ಅಂದರೆ ಏನಂತಂದರೆ ತ್ರಿಫಲ ಚೂರ್ಣವನ್ನು ನೀರಿನಲ್ಲಿ ಹಾಕಿ ಕುದಿಸಿ, ತಣ್ಣೀರಿನಲ್ಲಿ ತ್ರಿಫಲ ಚೂರ್ಣವನ್ನು ಬೆರೆಸಿ ಕುದಿಸ್ಬೇಕು. ಇದನ್ನು ಕುದಿಸಿ ಏನು ಮಾಡ್ಬೇಕಂತಂದರೆ ಅರ್ಧ ಲೀಟ್ರು ತಣ್ಣಗಾದ್ಮೇಲೆ ಅರ್ಧ ಲೀಟ್ರ್ ಬಸ್ತಿಯನ್ನು ಏನು ಮಾಡ್ಬೇಕಂತಂದರೆ ಖಾಲಿ ಹೊಟ್ಟೆನಲ್ಲಿ ಕುಡಿಬೇಕಾಗತ್ತೆ ಸ್ನೇಹಿತರೆ. ಖಾಲಿ ಹೊಟ್ಟೆನಲ್ಲಿ ಬಸ್ತಿ ಆ ಒಂದು ಕಾಯಿಸಿರ್ತಕ್ಕಂಥ ತ್ರಿಫಲ ಚೂರ್ಣದ ಆ ಒಂದು ಕಷಾಯವನ್ನು ಏನು ಮಾಡ್ಬೇಕಂತಂದರೆ ಖಾಲಿ ಹೊಟ್ಟೆನಲ್ಲಿ ಅರ್ಧ ಲೀಟ್ರನ್ನ ನಿಧಾನವಾಗಿ ಕುಡಿಬೇಕು. ಈ ಕುಡಿದ ಹತ್ತು ನಿಮಿಷಕ್ಕೆ ಏನಾಗುತ್ತೆ ಅಂತಂದರೆ ಸಂಡಸ್ ಅಂದರೆ ಲೂಸ್ ಮೋಷನ್, ಭೇದಿ ಆಗಲಿಕ್ಕೆ ಶುರುವಾಗುತ್ತೆ. ಭೇದಿಯಾದಾಗ ನಲವತ್ತು ರೀತಿಯ ಪಿತ್ತಾಕಾರದ ನಲವತ್ತು ರೀತಿಯ ಪಿತ್ತ ರೋಗಗಳು ಆ ಒಂದು ಭೇದಿಯಿಂದ ಶಮನವಾಗಿ ಹೋಗುತ್ತೆ.
ಇಂಥ ಒಂದು ಅದ್ಭುತವಾದ ಔಷಧಿಯನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಸಮಸ್ಯೆ ಇರ್ತಕ್ಕಂಥವ್ರು ಈ ಒಂದು ಔಷಧಿನ ಬಳಸಿ, ಈ ಒಂದು ವಿಧಾನವನ್ನು ಬಳಸಿ ಹೊಟ್ಟೆಯ ಎಲ್ಲ ರೀತಿಯ ಸಮಸ್ಯೆಗಳಿಂದ ಹೊರಗಡೆ ಬರ್ಬೋದು ಅಂತ ನಾನು ಈ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮತ್ತು ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ ಅಂತ ನಾನು ಈ ಮೂಲಕ ನಿಮ್ಮಲ್ಲಿ ಕೇಳ್ತಾ ಇದ್ದೀನಿ. ಶ್ರೀ ಶಿವಾನಂದ ಆಶ್ರಮ, ನೆಲಮಂಗಲ ರೈಲ್ವೆ ಸ್ಟೇಷನ್ ಹತ್ರ ಇಲ್ಲಿ ಸ್ನೇಹಿತರೆ ಪ್ರತಿ ಭಾನುವಾರ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ, ದೃಷ್ಟಿದೋಷ ಸಮಸ್ಯೆ ಇರ್ತಕ್ಕಂಥವ್ರಿಗೆ. ಮತ್ತು ತುಂಬ ವಿಶೇಷವಾದ ವಿಷಯ ಏನಂತಂದರೆ, ಕುಡಿತದ ಚಟದಿಂದ ಯಾರು ಹೊರಗಡೆ ಬರಬೇಕು ಅಂತ ಇದ್ದರೆ ಅವ್ರಿಗೂ ಕೂಡ ಔಷಧಿಯನ್ನು ಕೊಡ್ತಾ ಇದ್ದೀವಿ. ಮತ್ತು ಅನೇಕ ರೋಗಗಳಿಗೆ ಫಸ್ಟು ಮತ್ತು ಸೆಕೆಂಡ್ ಸ್ಟೇಜ್ ಕ್ಯಾನ್ಸರ್ನಿಂದ ಹಿಡಿದು ಸೋರಿಯಾಸಿಸ್ಸಿಂದ ಹಿಡಿದು ತುಂಬ ಅನೇಕ ರೋಗಗಳಿಗೆ ಇಲ್ಲಿ ಔಷಧಿಯನ್ನು ಕೊಡ್ತೀವಿ. ಇಲ್ಲಿ ಬಂದು ಔಷಧಿಯನ್ನು ತೆಗೆದುಕೊಂಡು ಲಕ್ಷಾಂತರ ಜನ ಪರಿಹಾರವನ್ನು ಪಡೆದುಕೊಂಡಿದ್ದಾರೆ. ನೀವು ಕೂಡ ಸಮಸ್ಯೆ ಇದ್ದರೆ, ಯಾರಿಗೆ ಆ ಸಮಸ್ಯೆ ಇದೆ ಅಂಥವ್ರು ಇಲ್ಲಿ ಭೇಟಿ ಮಾಡ್ಬೋದು, ಸಮಸ್ಯೆಯಿಂದ ಹೊರಗಡೆ ಬರ್ಬೋದು ಅಂತ ಈ ಮೂಲಕ ಕೇಳ್ಕೊಳ್ತೀನಿ. ಮತ್ತು ಇನ್ನು ಮುಂದೆ ಇನ್ನು ಮುಂತಾದ ಮನೆಮದ್ದು ಮತ್ತು ಇನ್ನು ಮುಂತಾದ ಅನೇಕ ಸಾವಿರಾರು ಗಿಡಮೂಲಿಕೆಗಳನ್ನು ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೆ ವಾಚ್ ಮಾಡ್ತಾರೆ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ನಮಸ್ಕಾರ ಸ್ನೇಹಿತರೆ.